ಇಪ್ಪತ್ತೈದು ವರ್ಷ ಐತ್ರಿ ಜಾಗ ಕೊಟ್ರಿ ನಮಗೆ ರೀ. ಜಾಗ ಕೊಟ್ಟು ಇಪ್ಪತ್ತೈದು ವರ್ಷ ಆಯ್ತು. ಇಪ್ಪತ್ತೈದು ವರ್ಷ ಹತ್ತು ಹನ್ನೆರಡು ವರ್ಷ ಮನೆ ಕಟ್ಲಿಲ್ಲ ರೀ ನಾವು. ಹತ್ತು ಹನ್ನೆರಡು ವರ್ಷ ಆದ ಬಳಿಕ ನಿಮ್ಗೆ ಸಬ್ಸಿಡಿ ಲೋನ್ ಬಂದಾವ, ಬ್ಯಾಂಕ್ದು ಲೋನ್ ಬಂದದ, ಲೋನ್ ಹಾಕಿಸಿದ್ರಿ, ಕಟ್ಟ ಪರ್ಮಿಷನ್ ಕೊಟ್ಟರು. ಅದು ಆದ ಬಳಿಕ ನಳ ಕೊಟ್ಟರು, ಕರೆಂಟ್ ಬಿಲ್ ಕೊಟ್ಟರು. ಅದು ಆದ ಬಳಕ ರೀ ನಾವು ಕಟ್ಟಿದ ಬಳಕ ಹೊಳ್ಳಿ ತಂದ ಕೇಸಿಂದ ನಮಗೆ ಕೊಡ್ರಿ. ಅವು ಮತ್ತೆ ಪೂರ್ಣ ಆಗಿದ್ದು ಕಟ್ಟಡ ಪರ್ಮಿಷನ್ ಪೂರ್ಣ ಆಗ್ಯದ ಅಂತೇಳಿ ಅದನ್ನೂ ಕೊಟ್ಟರು. ಎಲ್ಲ ಮಾಡಿ ಬಳಕ ರೀ ಲಾಸ್ಟಿಗೆ ಇಪ್ಪತ್ತೈದನೇ ವರ್ಷನಾಗ ಬಂದ ಕೇಸಿಂದ್ರ ಏನು ಮಾಡಿದ್ರಿ, ಕೋರ್ಟ್ ಆದೇಶ ಆಗ್ಯದ, ಜಾಗ ಕಿತ್ತು ಹೋಗಿರಿ ನಿಮ್ದು ಅಂತ ಹೇಳಿ ಕೇಸಿಂದ್ರ ಅಂದ್ರಿ. ಅಂದ ಬಳಕ ನಾವು ಅಲ್ಲಿ ಇಲ್ಲಿ ತಿರ್ಗಾಡ್ದೆವು. ಎಲ್ಲಿ ತನ ಅಂದ್ರೆ ಬೆಂಗಳೂರು ತನನೂ ಹೋದೆವ್ರಿ ನಾವು. ಬೆಂಗಳೂರು ತನ ಹೋದ್ರೆ ನಮಗೆ ಏನಂದ್ರಿ, ನಾ ಎಲ್ಲ ಬಗೆಹರಿಸ್ತೀನಿ ನೀವು ಹೋರಿ ಅಂದ್ರು. ಅವ್ರ ಮಾತು ನಂಬಿ ನಾವು ಬಂದೇವ್ರಿ. ಬರ ಬಂದ ಬಳಕ ರೀ ನಾವು ಒಂದು ದಿವ್ಸ ಆರಾಮದೀವಿ ರೀ. ಶನಿವಾರ ದಿವ್ಸ ಒಂದು ದಿವ್ಸ ಆರಾಮದೀವಿ. ಐತ್ವಾರ ದಿವ್ಸ ಏನು ಮಾಡಿದ್ರಿ, ಗಂಡ್ಮಕ್ಳು ಅಷ್ಟು ಮಂದಿ ರೊಕ್ಕ ತೊಗೊಂಡು ಹೋದ್ರಿ. ಹೋದ ಬಳಕ ರೊಕ್ಕನೂ ಹಿಡಿಲಿಲ್ಲ ಕೈಯಾಗ. ರಾತ್ರಿ ಹನ್ನೆರಡು ಗಂಟೆಗೆ ಏನಂದ್ರು, ನಿಮ್ಮ ಮನೆಗಳು ಖಾಲಿ ಮಾಡ್ರಿ, ಖಾಲಿ ಮಾಡ್ಕೊಂಡು ಕೇಸಿ ನೀವು ಹೋರಿ ಅಂದ್ರಿ. ಹನ್ನೆರಡು ಗಂಟೆದ್ಲಿಂದ ಮನೆ ಖಾಲಿ ಮಾಡಿ ಎಲ್ಲಿ ಹೋಗ್ತೀರಿ ನೀವು? ನಮಗೆ ಏನಾರ ಬೇಕಿಲ್ರಿ, ಆಧಾರ್ ಬೇಕೇನು ಬ್ಯಾಡ್ರಿ? ಹಾಂ, ಮೊದಲು ನೋಟಿಸ್ ಕೊಟ್ರಿ. ನೋಟಿಸ್ ಕೊಟ್ಟದ ಬಳಿಕ ನಾವು ಹೋರಾಟ ಮಾಡ್ದೇವು, ಎಲ್ಲ ಮಾಡ್ದೇವ್ರಿ. ಮುನ್ಸಿಪಾಲ್ಟ್ಯಾಗ ನಾವು ಇದನ್ನು ಮಾಡ್ದೇವ್ರಿ, ಸ್ಟ್ರೈಕ್ನು ಮಾಡ್ದೇವು. ಸ್ಟ್ರೈಕ್ ಮಾಡೋದ್ ಬಳಕನು ಏನು ಮಾಡಿದ್ರಿ, ನಾವು ಒಂದು ದಿವ್ಸ ಪೂರಾ ಕೂತೇವ್ರಿ. ಅಲ್ಲಿ ಕೂತ ಬಳಕನು ಏನು ಮಾಡಿದ್ರಿ, ನಾವು ರಾತ್ರಿ ಬರತನ ಅಲ್ಲಿ ಅಡ್ಗಿನೂ ಮಾಡ್ಕೊಂಡೆವು, ಊಟನೂ ಮಾಡ್ದೇವ್ರಿ. ಮಾಡೋದ ಬಳಕ ಅಲ್ಲೇ ಹೋರಾಟ ಮಾಡಲಕತ್ತೆ ನಮಗೆ ಬಿಡ್ಬೇಕಿಲ್ರಿ. ಬಿಡ್ಬೇ ಬಿಡ್ಲಾರ್ದ ಏನು ಮಾಡಿದ್ರಿ, ಮೂರು ಜನಕ್ಕೆ ಹಚ್ಕೊಟ್ಟದ್ರಿ. ನಾ ಎಲ್ಲ ಬಗೆ ಅವ್ರು ಅಂತೂ ಬಂದಿಲ್ರಿ, ಊರ ಅಧಿಕಾರಿಗಳಾಗಿ ಬಂದಿಲ್ರಿ ಅವರು. ಅವ್ರು ಏನಂದ್ರು, ನಾ ಬಗೆಹರಿಸ್ತೀನಿ ಹೇಳ್ರಿ ಅಂದ್ರಿ. ಎದ್ರ ಸಂಬಂಧ ಹೇಳಂದ್ರಿ, ಮೂರು ಲಕ್ಷ ಮೂರುವರೆ ಲಕ್ಷ ಒಬ್ರು ಕೊಡು ಅಂದ್ರಿ. ಬಿಲ್ಡಿಂಗ್ ಇದ್ದವ್ರಿಗೆ ಐದು ಲಕ್ಷ ಕೊಡು ಅಂದ್ರು. ಆದ್ರೆ ಆಯ್ತು, ನಾವು ಮನೆಗಳು ಕಟ್ಕೊಂಡಿದ್ದೀವಿ, ನಮ್ಮ ಜಾಗ ಅಲ್ಲೇ ಆದ, ಅದ್ರ ಸಂಬಂಧಾಗಿ ನಾವು ಕೊಡ್ತೀವಿ, ನಾವು ಎಲ್ಲಿ ಕಿತ್ಕೊಂಡು ಹೋಗೋದು ಬೇಡ ಅಂತ ಅದಕ್ಕೂ ಒಪ್ಕೊಂಡೇವ್ರಿ. ಒಪ್ಕೊಂಡು ಕೇಸಿದ್ರೆ ಏನು ಮಾಡ್ದೇವ್ರಿ, ನಾವು ಕುಡ್ಲಾಕ್ ತಯಾರಾದೇವ್ರಿ. ಈ ಸದ ಬಡವರು ನಾವು ದುಡ್ಕೊಂಡು ತಿನ್ನೋರಿ, ನಮಗೆ ಒಮ್ಮೆ ರೊಕ್ಕ ಬೇಡದ್ರ ಕೊಡೋದು ಆತದೇನ್ರಿ ನಮ್ಮ ಕೈಲಿ? ಈಗ ನಮ್ಗೆ ಅದೇ ಜಾಗ ಬೇಕ್ರಿ, ಅಲ್ಲಿ ಮನೆ ಕಟ್ಕೊಡ್ಬೇಕ್ರಿ ಅದು. ಹ್ಞೂ, ನನ್ನ ಹೆಸರು ಫಾತಿಮಾ ರೀ.
ಸಿಂದಗಿ ತಾಲೂಕು ಆಡಳಿತಗಳು, ಪುರಸಭೆ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಭ್ರಷ್ಟಾಚಾರಕ್ಕೆ ಇದು ಮುನ್ನುಡಿ, ಇದು ಅಂತ್ಯ. ಯಾವ ಪ್ರಕಾರಪ್ಪ ಅಂತಂದ್ರೆ ಎರಡು ಸಾವಿರದ ಎರಡರಲ್ಲಿ ಪುರಸಭೆ ಆಶ್ರಯ ಸಮಿತಿ ಯೋಜನೆ ಅಡಿಯಲ್ಲಿ ನಿರ್ಗತಿಕರಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಬೇಕಂತೇಳಿ ಪುರಸಭೆಯವರು ಟರಾವು ಟರಾವು ಮಾಡಿ ಅಲ್ಲಿ ಎಂಬತ್ನಾಲ್ಕು ಕುಟುಂಬಗಳಿಗೆ ನಿವೇಶನ ಹಂಚಿಕೆ ಮಾಡ್ತಾರೆ ಸರ್. ಎರಡು ಸಾವಿರದ ಎರಡರೊಳಗೆ ಎರಡು ಸಾವಿರದ ಎರಡರೊಳಗೆ ಹಂಚಿಕೆ ಮಾಡಿದ ನಂತರ ನಾವು ನಮ್ಮ ಹಕ್ಕುಪತ್ರಗಳನ್ನು ಕಡ ಪಡೆದುಕೊಂಡು ಪುರಸಭೆಗೆ ಸರ್ಕಾರಕ್ಕೆ ಭರಣ ಮಾಡಬೇಕಾಗಿರ್ತಕ್ಕಂಥ ಎಲ್ಲ ಟ್ಯಾಕ್ಸ್ ಆಗಿರ್ಬೋದು, ಪರ್ಮಿ ಕಟ್ ಮನೆ ಕಟ್ಕೊಳ್ಳೋಕೆ ಪರ್ಮಿಷನ್ ಆಗಿರ್ಬೋದು, ಮನೆ ಪೂರ್ಣಗೊಂಡ ಪ್ರಮಾಣ ಪತ್ರ ಆಗಿರ್ಬೋದು, ಇನ್ನಿತರ ಎಲ್ಲ ಸರ್ಕಾರಕ್ಕೆ ಭರಣ ಮಾಡಿ ಮಾಡಬೇಕಾಗಿರ್ತಕ್ಕಂಥ ಎಲ್ಲವೂ ನಾವು ಸರ್ಕಾರದ ನಿಯಮಾನುಸಾರವಾಗಿ ಪಾಲಿಸ್ಕೊಂಡು ಇವತ್ತಿಗೆ ಇಪ್ಪತ್ತೈದು ವರ್ಷ ತನಕ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಈಗ ನಾವು ಎಂಬತ್ನಾಲ್ಕು ಕುಟುಂಬಗಳು ಇರ್ತಕ್ಕಂಥ ಆಸ್ತಿ ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡು ಬಾರು ಒಂದು ಅ, ಆದರೆ ಈಗ ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವೊಬ್ಬ ಖಾಸಗಿ ವ್ಯಕ್ತಿ ಆ ಜಮೀನನ್ನು ವಶಕ್ಕೆ ಪಡೆದು ಕೋರ್ಟಿಂದ, ಸುಪ್ರೀಂ ಕೋರ್ಟಿಂದ ಆದೇಶ ಮಾಡ್ಕೊಂಡು ಬಂದಾರ. ಅವ್ರ ಆಸ್ತಿ ಸರ್ವೆ ನಂಬರ್ ಇರ್ತಕ್ಕಂಥದ್ದು ಎಂಟುನೂರ ನಲವತ್ತೆರಡು ಬಾರ್ ಎರಡು ಎಕ್ಸ್ ಎರಡು. ಆಮೇಲೆ ಇದೆಲ್ಲ ಆದಮೇಲೂ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೂಡ ಎಂಟುನೂರ ನಲವತ್ತೆರಡರ ಪೈಕಿ ಎರಡು ಎಕರೆ ಹತ್ತು ಗುಂಟೆ ಆಸ್ತಿಯನ್ನು ಕಬ್ಜಾ ಮಾಡಿಕೊಡಿ ಅಂತ ಸ್ಪಷ್ಟವಾಗಿ ಹೇಳಿದೆ. ಆದರೆ ತಾಲೂಕು ಆಡಳಿತ, ಉಪ ವಿಭಾಗ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಪುರಸಭೆಯವರು ಅಲ್ಲಿ ಡೆಮಾಲಿಷನ್ ಮಾಡಿರ್ತಕ್ಕಂಥ ಆಸ್ತಿ ಎಂಟುನೂರ ನಲವತ್ತೆರಡು ಬಾರ್ ಒಂದು ಅ. ಹಾಗಾಗಿ ಈ ಆಸ್ತಿಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕೂಲಿ ಮಾಡಿ ಒಟ್ಟು ಶಿಕ್ಷಣ ಇಲ್ಲ ಇಂಥ ಎಲ್ಲ ಬಡವರ್ಗದ ಜನರು ಹತ್ತು ರೂಪಾಯಿ, ನೂರು ರೂಪಾಯಿ, ಐವತ್ತು ರೂಪಾಯಿ ದಿನಗೂಲಿ ಮಾಡಿ ಇವತ್ತು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ರೂಪಾಯಿ, ಎರಡು ಲಕ್ಷ, ಮೂರು ಲಕ್ಷ, ನಲವತ್ತು ಲಕ್ಷ ತನನು ಒಂದು ಅಂತಸ್ತು ಎರಡು ಅಂತಸ್ತು ಕಟ್ಟಡಗಳನ್ನು ಕಟ್ಟಿಕೊಂಡು ನಮ್ಮ ಆಸ್ತಿಯಲ್ಲಿ ನಾವು ಹಕ್ಕು ಸಾಧಿಸಿದೀವಿ ಸರ್. ಈಗ ಏಕಾಏಕಿ ಬಂದು ನಿಮ್ಗೆ ನೀವು ಅತಿಕ್ರಮಣವಾಗಿದ್ದೀರಿ, ನೀವು ಕುಲ್ಲ ಮಾಡ್ರಿ ಅಂತ ಹೇಳಿ ಪುರಸಭೆಯವರು ಏನದ ಈಗ ಸುಮಾರು ಎರಡರಿಂದ ಮೂರು ಕೋಟಿ ರೂಪಾಯಿ ಆಸ್ತಿಯನ್ನು ನಾಶ ಮಾಡಿ ಇವತ್ತು ನಮ್ಮ ಬೀದಿಗೆ ತಂದು ಬಿಟ್ಟಾರ ಸರ್. ಈಗ ನಮ್ಮ ನಮ್ಮ ಬೇಡಿಕೆ ಇಷ್ಟೇ, ಈ ಎಂಟುನೂರ ನಲವತ್ತೆರಡು ಬಾರ್ ಟೂ ಇಂಟು ಟೂ ಅಂತಕ್ಕಂಥ ಆಸ್ತಿಗೆ ಸಂಬಂಧಪಟ್ಟಂಗ ತಾಲೂಕಾ ಆಡಳಿತ ಇಲಾಖೆಯವರು ಆಗಿರ್ತಕ್ಕಂಥ ಎ ಡಿ ಎಲ್ ಆರ್ ಅವರು ಆ ಎಂಟುನೂರ ನಲವತ್ತೆರಡು ಬಾರ್ ಎರಡು ಎಂಟುನೂರ ನಲವತ್ತೆರಡು ಬಾರ್ ಎಕ್ಸ್ ಎರಡು ಇಂಟು ಟೂ ಅಂತಕ್ಕಂಥ ಆಸ್ತಿ ದಾಖಲೆಗಳೇ ಇಲ್ಲ ಅಂತೇಳಿ ರಿಪೋರ್ಟ್ ಕೊಟ್ಟಾರ ಸರ್. ಈ ನಮಗೆ ಪರಿಹಾರ ಅದ, ನಾವು ಎಂಟುನೂರ ನಲವತ್ತೆರಡು ಬಾರ್ ಒಂದು ಅದೊಳಗೆ ನಾವು ವಾಸವಿದ್ದೆವು. ಅದೇ ಸ್ಥಳದೊಳಗೆ ನಮಗೆ ಸರ್ಕಾರ ಒಯ್ದು ಮತ್ತೆ ಇಡಬೇಕು, ಇಟ್ಟು ಅಲ್ಲಿ ಮನೆ ಕಟ್ಟಿ ಕೊಡ್ಬೇಕು. ಭೀಮಾಶಂಕರ್ ರತ್ನಾಕರ್.